ನಮಸ್ಕಾರ, ದಾವಿ ನ್ಯೂಸ್ಗೆ ಸ್ವಾಗತ. ನಾನು ಲಕ್ಷ್ಮಣ್. ದಾವಣಗೆರೆ ವಿಶ್ವವಿದ್ಯಾಲಯ ಆವರಣದಲ್ಲಿ ಹನ್ನೊಂದನೇ ವಾರ್ಷಿಕ ಘಟಿಕೋತ್ಸವ ಇದೇ ತಿಂಗಳು ಹನ್ನೆರಡನೇ ತಾರೀಕು ನಡೆಯಲಿದೆ. ಈ ಘಟಿಕೋತ್ಸವದಲ್ಲಿ ಅತಿ ಹೆಚ್ಚು ಅಂಕ ಗಳಿಸುವುದರ ಮೂಲಕ ಐದು ಚಿನ್ನದ ಪದಕಗಳನ್ನು ಪಡೆದಿರುವ ವಾಣಿಜ್ಯಶಾಸ್ತ್ರದ ವಿಭಾಗದ ವಿದ್ಯಾರ್ಥಿನಿಯಾದ ದೀಪ್ತಿ ಜೆ ಗೌಡರನ್ನು ಮಾತಾಡಿಸೋಣ ಬನ್ನಿ.
ತುಂಬ ಖುಷಿ ಆಗ್ತಾ ಇದೆ. It's like ನಾನು ಎಮ್ ಕಾಮ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನಾನು ಮಾಸ್ಟರ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ನಾನು ಎಮ್ ಕಾಮೇ ಮಾಡಬೇಕು ಅಂತ ನನ್ನದೇನು ಡೆಸಿಷನ್ ಇರಲಿಲ್ಲ. ಡೆಸಿಷನ್ ಆಗಿದ್ದು ನಮ್ಮ ಪಪ್ಪ ಮತ್ತು ನಮ್ಮ ತಾತ ಅವ್ರು ಆಸೆ ಪಟ್ಟಿದ್ದರಿಂದ. ಸೊ ಅವ್ರ ಆಸೆ ಪೂರೈಸೋಕ್ಕೋಸ್ಕರ ಎಮ್ ಕಾಮ್ ಮಾಡಬೇಕು ಅಂದ್ಕೊಂಡೆ. ಮಾಡಿದರೆ ಎಲ್ಲಿ ಮಾಡಬೇಕು ಅನ್ನೋದು ಮತ್ತೆ ದೊಡ್ಡ ಪ್ರಶ್ನೆ ಆಗಿತ್ತು. ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು ನನ್ನೆಲ್ಲ ಫ್ಯಾಮಿಲಿ ಮೆಂಬರ್ಸು ಮತ್ತು ನನ್ನ ವೆಲ್ ವಿಷರ್ಸು, ನನ್ನ ಫ್ರೆಂಡ್ಸು. ಅವ್ರು ಹೇಳಿದ್ದು ಎಲ್ಲಿ ಅಂದರೆ ಒಂದೇ ಹೆಸರು ಎಲ್ಲರ ಬಾಯಲ್ಲೂ, ದಾವಣಗೆರೆ ವಿಶ್ವವಿದ್ಯಾನಿಲಯದಲ್ಲಿ ಎಮ್ ಕಾಮ್ ಮಾಡು ಅಂತ ಅಂದ್ಬಿಟ್ಟು. ಸೊ ಅವರೆಲ್ಲರೂ ಹೇಳಿದ್ರಿಂದ ನಾನು ಎಮ್ ಕಾಮ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ದಾವಣಗೆರೆ ಯೂನಿವರ್ಸಿಟಿಲೇ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಏನಕ್ಕೆ ಅಂತ ಕ್ವೆಶ್ಚನ್ ಬಂತು. ಏನಕ್ಕೆ ಅಂದರೆ ಎಲ್ಲರ ಬಾಯಲ್ಲೂ ಒಂದೇ ಹೆಸರು ಬರ್ತಾಯಿದೆ, ಯೂನಿವರ್ಸಿಟಿ ಯೂನಿವರ್ಸಿಟಿ ಅಂತ. ಕೊನೆಗೆ ನಾನು ಅಂದ್ಕೊಂಡೆ ಮೇ ಬಿ ಎನ್ವೈರ್ನಮೆಂಟ್ ಚೆನ್ನಾಗಿರ್ಬೋದು, ಟೀಚಿಂಗ್ ಸ್ಟಾಫ್ ಚೆನ್ನಾಗಿರ್ಬೋದು, ಅಥವಾ ಅಟ್ಮಾಸ್ಫಿಯರ್ ಚೆನ್ನಾಗಿರ್ಬೋದು ಅಂತ. ಸೊ ಅದು ಅಂದ್ಕೊಂಡಿದ್ದಷ್ಟೇ. ಇಲ್ಲಿ ಬಂದು ಎರಡು ವರ್ಷ ಅನುಭವಿಸ್ದಾಗೇ ಅದೆಲ್ಲ ಸರಿ ಅಂತ ಅನಿಸ್ತು, ಎಲ್ಲ ಸತ್ಯ ಅಂತ ಅನಿಸ್ತು ಎಲ್ಲ ಕಡೆಯಿಂದನೂ. ಯಾಕಂತ ಅಂದರೆ ಇಲ್ಲಿ ನಾನು ಬಂದಾಗ ಸುಮಾರು ಲೈಕ್ ತ್ರೀ ಸೆಮಿಸ್ಟರ್ಸ್ ನಾನು ಯಾರನ್ನೂ ಮಾತಾಡ್ಸಿರಲಿಲ್ಲ. ತ್ರೀ ಸೆಮ್ ಆದಮೇಲಿಂದ ನಾನು ಎಲ್ಲರನ್ನೂ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಇನಿಷಿಯಲಿ ನಾನು ಫಸ್ಟ್ ಡೇಯಿಂದ ಜಾಯ್ನ್ ಆದಾಗ ತನಕ, ನನ್ನ ಕಾಲೇಜ್ ಬಿಡೋ ತನಕನೂ ನನ್ನ professors, associate professors, assistant professors, ಎಲ್ಲ ಪ್ರೊಫೆಸರ್ಸ್, ಎಲ್ಲ ಒಬ್ಬೊಬ್ಬರು ಫ್ಯಾಕಲ್ಟಿನೂ ನಾನು ಏನು ಕೇಳಿದ್ರೂ ಇಲ್ಲ ಅಂದಂಗೆ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಾನಾಗಿಲ್ಲ, ಎಲ್ಲ ಬಾಕಿ ಯಾರೇ ಆಗಿರ್ಬೋದು, ಏನು ಕೇಳಿದ್ರೂ ಇಲ್ಲ ಅಂದಂಗೆ ಎಲ್ಲ ಹೇಳ್ಕೊಟ್ಟಿದ್ದಾರೆ. It was because of their guidance ಮತ್ತು that eminent expertise thoughts ಇರುತ್ತಲ್ಲ ಸರ್, ನಾವು ಏನು ಕೇಳಿದ್ರೂ ಇಲ್ಲ ಅಂದಂಗೆ ನಮ್ಗೆ ಹೇಳ್ಕೊಡ್ಬೇಕು ಅನ್ನೋ ಅವ್ರ ಒಂದು ಭಾವನೆ ಇರುತ್ತಲ್ಲ, ಆ ಭಾವನೆನೇ ಅವರನ್ನು ಬಹುಶಃ ತುಂಬ ದೊಡ್ಡವ್ರನ್ನ ಮತ್ತು ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾರೆ ಅವರು ಎಲ್ಲ ಫ್ಯಾಕಲ್ಟೀಸಿಗೆ ಕಂಪೇರ್ ಮಾಡಿದ್ರೆ. ಎಮ್ ಕಾಮ್ ಎಲ್ಲ ಕಡೆಯೂ ಇದೆ ದಾವಣಗೆರೆಯಲ್ಲಿ, ಯೂನಿವರ್ಸಿಟಿಲೇ ಏನಕ್ಕೆ ಮಾಡಬೇಕು ಅಂತಂದರೆ this shows their simplicity. ಅವ್ರು ಎಷ್ಟು ಅಷ್ಟು ಓದ್ಕೊಂಡಿದ್ರು ಕೂಡ ಅವ್ರು ಎಷ್ಟು ಸಿಂಪಲ್ಲಾಗಿ, ಹಂಬಲಾಗಿ, ಜೆನ್ಯೂನಾಗಿ ನಾವು ಕೇಳೋದಕ್ಕೆಲ್ಲದಕ್ಕೂ ಆನ್ಸರ್ ಮಾಡ್ತಾರೆ. Each and every professor, associate professor, assistant professor ನಮ್ಮ ನಮ್ದು ಎಲ್ಲ ಡೌಟ್ಸ್ನ, ಕ್ವೈರೀಸ್ನ ಅಷ್ಟೇ ನೀಟಾಗಿ ಸಮಾಧಾನದಿಂದ ಸಾಲ್ವ್ ಮಾಡ್ತಾರೆ. ಆ ಒಂದು ಕ್ವಾಲಿಟಿ ನಂಗೆ ಭಾಳ ಇಷ್ಟ ಆಯಿತು. ಮತ್ತು ಅವ್ರು ಏನಾದ್ರು ಟೀಚ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಮನಸ್ಸಿಂದ ಪ್ರೆಸೆಂಟೇಬಲ್ಲಾಗಿ ಅದನ್ನು ಎಷ್ಟು ಚೆನ್ನಾಗಿ ಮಾಡ್ಬೋದು, ಹೆಂಗೆ ಮಕ್ಳಿಗೆ ಅರ್ಥ ಮಾಡಿಸ್ಬೋದು ಅಂತೆಲ್ಲ ತುಂಬ ಯೋಚನೆ ಮಾಡಿಕೊಂಡು ಅಷ್ಟು ಪ್ರಿಪೇರ್ಡಾಗಿ ಬರೋರು ಕ್ಲಾಸಿಗೆ. ತುಂಬ ಆ ಕ್ವಾಲಿಟಿ ನಂಗೆ ಭಾಳ ಇಷ್ಟ ಆಯಿತು. ನಾನು ಇವಾಗ ಟೀಚರಾಗಿ ಜಾಯ್ನ್ ಆಗಿದ್ದೀನಿ. ಸೊ ಈ ಎರಡು ಕ್ವಾಲಿಟೀಸ್ ನನಗೆ ತುಂಬ ಇನ್ಸ್ಪೈರಿಂಗ್ ಅನಿಸ್ತು. ಸೊ ಅದನ್ನು ನಾನು ನನ್ನ ಟೀಚಿಂಗ್ ಮೆಥಡಾಲಜಿನಲ್ಲಿ ಅಡಾಪ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಫ್ಯಾಕಲ್ಟೀಸ್ನು ಒಂಥರ ರೋಲ್ ಮಾಡೆಲ್ ಥರನೇ ನನ್ನ ಲೈಫಲ್ಲಿ.
ಸೊ ಫ್ಯಾಕಲ್ಟೀಸ್ ಜೊತೆಗೆ ನಮ್ಮ ರಿಸರ್ಚ್ ಸ್ಕಾಲರ್ಸ್ ಇದ್ದರು. ರಿಸರ್ಚ್ ಸ್ಕಾಲರ್ಸ್ನು ನಮಗೆ ಅಷ್ಟೇ, ನನಗೂ ನನಗಲ್ಲ, ನನ್ನ ಪೂರಾ ಬ್ಯಾಚಿಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ರಿಸರ್ಚ್ ಸ್ಕಾಲರ್ಸ್ ಏನು ಕೇಳಿದ್ರು, ಲೈಕ್ ನಮ್ಗೆ ಪ್ರೊಫೆಸರ್ಸ್ ಅವೈಲೇಬಲ್ ಇರಲಿಲ್ಲ ಅಂತ ಅಂದರೆ ನಾವು ರಿಸರ್ಚ್ ಸ್ಕಾಲರ್ಸ್ನ ಅಪ್ರೋಚ್ ಮಾಡ್ತಾಯಿದ್ವಿ. ಅವರು ಕೂಡ ಅಷ್ಟೇ ನೀಟಾಗಿ ಎಲ್ಲದನ್ನು ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತು ಗೊತ್ತಿಲ್ಲದೇನೋ ಎಲ್ಲದನ್ನು ಒಂಥರ ಎಕ್ಸ್ಟೆಂಡೆಡ್ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ. ಇನ್ನು ನಾನ್ ಟೀಚಿಂಗ್ ಸ್ಟಾಫ್, ನಮ್ಮ ಆಫೀಸ್ ವರ್ಕರ್ಸ್ ಯಾರ್ಯಾರು ಇರ್ತಾರೆ, ಅವರು ಕೂಡ ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿರೋದ್ರಿಂದನೇ ನನ್ನ ಈ ಎರಡು ವರ್ಷದ ಜರ್ನಿ ತುಂಬ ಚೆನ್ನಾಗಾಗಿದೆ. ನನ್ನ ಲೈಫಲ್ಲಿ ಒಂದು ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು ದಾವಣಗೆರೆ ಯೂನಿವರ್ಸಿಟಿ. ಯಾಕಂದರೆ ನಾನು ಬರುವಾಗ ತುಂಬ ಆ್ಯಾವ್ರೇಜ್ ವಿದ್ಯಾರ್ಥಿಯಾಗಿ ಬಂದಿದ್ದೆ. ಹೊರಗೆ ಹೋಗುವಾಗ ಐದೈದು ಮೆಡಲ್ ತೊಗೊಂಡು ಹೋಗ್ತಾ ಇದ್ದೀನಿ ಮತ್ತು ಫಸ್ಟ್ ರ್ಯಾಂಕ್ ಕೂಡ ತೊಗೊಂಡಿದ್ದೀನಿ. ಇದು ಇದರಲ್ಲಿ ನನ್ನ ಪಾತ್ರ ತುಂಬ ಸಣ್ಣದು. ಯಾಕಂತಂದರೆ ಆಸೆ ಪಟ್ಟಿದ್ದು ನಮ್ಮ ಅಪ್ಪ ಅವರು ಮತ್ತು ನಮ್ಮ ತಾತ ಅವರು. ನನ್ನ ಆಸೆಗೆ ಸಪೋರ್ಟ್ ಮಾಡಿದ್ದು ನಮ್ಮಮ್ಮ ಮತ್ತು ನನ್ನ ಪೂರ ಕುಟುಂಬ. ಸಪೋರ್ಟ್ ಮಾಡಿಬಿಟ್ಟು ಯೂನಿವರ್ಸಿಟಿಗೆ ಬಂದಾಗ ಇಲ್ಲಿ ನನಗೆ ಸಪೋರ್ಟ್ ಸಿಕ್ಕಿದ್ದು ನಮ್ಮ ಫ್ಯಾಕಲ್ಟೀಸಿಂದ ಮತ್ತು ಜೊತೆಗೆ ರಿಸರ್ಚ್ ಸ್ಕಾಲರ್ಸಿಂದ, ನಾನ್ ಟೀಚಿಂಗ್ ಸ್ಟಾಫಿಂದ, ಡಿಪಾರ್ಟ್ಮೆಂಟ್ನ ಪ್ರತಿಯೊಬ್ಬರಿಂದನೂ ನನಗೆ ಅಷ್ಟೇ ಸಪೋರ್ಟ್ ಸಿಕ್ಕಿದೆ. ನಾನು ಯಾವಾಗಲೂ ಜೆನ್ಯೂನ್ ಆಗಿ ಥ್ಯಾಂಕ್ಫುಲ್ ಆಗಿರ್ತೇನೆ ಡಿಪಾರ್ಟ್ಮೆಂಟ್ ಆಫ್ ಸ್ಟಡೀಸ್ ಇನ್ ಕಾಮರ್ಸ್ಗೆ, ದಾವಣಗೆರೆ ಯೂನಿವರ್ಸಿಟಿಗೆ. ಓವರಾಲ್ ಹೇಳಬೇಕಂತ ಅಂದರೆ ದಾವಣಗೆರೆ ಯೂನಿವರ್ಸಿಟಿ ನನ್ನ ಲೈಫಲ್ಲಿ ಒಂದು ಮರಿಲಾದಂಥ ಚಾಪ್ಟರ್. ಯಾಕಂದರೆ ನನ್ನ ಜೀವನದಲ್ಲಿ ನನ್ಗೆ ಒಂದೇನೋ ತುಂಬ ಹೇಳೋಕ್ಕಾಗ್ದಿರೋಂಥ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್ ತಂದು ಕೊಟ್ಟಿದ್ದು ದಾವಣಗೆರೆ ಯೂನಿವರ್ಸಿಟಿ, ಅಲ್ಲಿದ್ದಂಥ ಫ್ಯಾಕಲ್ಟೀಸ್. ಸೊ ಅವರೆಲ್ಲರಿಗೂ ನಾನು genuinely I am very grateful to all of them and I am very grateful to Davangere University. ನನ್ನ ಜೂನಿಯರ್ಸಿಗೆ ನಾನು ಏನಾದರೂ ಹೇಳಬೇಕು ಅಂತ ಅಂದರೆ, ಅವರಿಗೆ ನಾನು ತುಂಬ ಏನು ಹಾರ್ಡ್ ವರ್ಕ್ ಮಾಡಿಲ್ಲ sir, to be very honest. ನಾನು ಕುತ್ಕೊಂಡು ಪಾಠ ನೀಟಾಗಿ ಕೇಳ್ತಾ ಇದ್ದೆ. ಪಾಠ ಕೇಳಿದರೆ ಸಾಕಿತ್ತು. One time, two time revision ಮಾಡಿದರೆ it was enough for me. So ನಾನು ಏನು ಹೇಳ್ತೀನಿ ಅವರಿಗೆಲ್ಲರಿಗೂ ಅಂದರೆ, ನೀವು ಕೇಳ್ತೀರಾ ಕುತ್ಕೊಂಡು ಪಾಠ, ತುಂಬ ಅಟೆಂಟಿವ್ ಆಗಿ ಕೇಳಿರಿ. ಸುಮ್ಮನೆ ಕೇಳೋ ಬೇಡ ಅನ್ನೋದಕ್ಕಿಂತ ಕುತ್ಕೊಂಡಿದ್ದೀರಾ, ಪ್ರೆಸೆಂಟ್ ಇದ್ದೀರಾ ಅಂದರೆ your ba mind and body both should be present with you. ನೀವು ಒಂದು ಸಲ ಆ ಥರ ಪಾಠ ಕೇಳೋಕ್ಕೆ ಶುರು ಮಾಡಿ, like twice or thrice if you do revisions, that is more than enough. ಆ ಥರ ಮಾಡಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಯಾವ ಥರ ಬರಿಬೇಕು ಅನ್ನೋ ಬರೆಯೋ ಪ್ಯಾಟ್ರನ್ ಮೇಲೂ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡ್ರೆ they can also easily get gold medals like I've got. So ಇದನ್ನು ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರೆಲ್ಲ ಫ್ಯೂಚರ್ ಎಂಡೀವಿಯರ್ಸ್ಗೆ I wish them very very best and all the best for you guys, and I am genuinely grateful to Davangere University Department of Studies in Commerce. Thank you, sir.